ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಲೈಕೇ ನನಗೆ ತುಂಬ ಮೋಟಿವೇಶನ್ ಆಗಿರುತ್ತೆ. ಇವತ್ತಿನ ದಿನ ಬಂದು ಮಂಗಳವಾರ ಆಗಿರೋ ಕಾರಣಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು. ಇವತ್ತು ನನ್ನ ಏಳನೇ ವಾರದ ಕಾಯಿ ಕಟ್ಟೋ ಅದು ಮುಗೀತಾ ಇದೆ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಹೊರಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ತಿಂಡಿಗೆ ಅಂದ್ಬಿಟ್ಟು ಏನು ಮಾಡೋದು ಅಂತ ಯೋಚನೆ ನೆನ್ನೆ ನೈಟ್ ಅಂತೂ ಮಾಡೇ ಇಲ್ಲ ನಾನು. ಪ್ರತಿದಿನ ಮಾಡ್ತಾಯಿದ್ದೆ, ನೆನ್ನೆ ನೈಟ್ ಯೋಚನೆನೇ ಮಾಡಿಲ್ಲ. ಆಮೇಲೆ ನೆನಪಾಯಿತು ಚಿತ್ರಾನ್ನ ಮಾಡ್ಕೊಳ್ಳೋಣ, ಯಾಕಂದರೆ ಎಮರ್ಜೆನ್ಸಿ ಅಂದರೆ ಎಲ್ಲರಿಗೂ ಯೋಚನೆ ಆಗೋದೇ ಚಿತ್ರಾನ್ನ, ಉಪ್ಪಿಟ್ಟು, ಪುಳಿಯೋಗರೆ. ಅದರಲ್ಲಿ ನಾನಿವತ್ತು ಚಿತ್ರಾನ್ನ ಮಾಡೋಣ, ಅದರಲ್ಲೂ ತೊಗರಿ ಕಾಳು ಹಾಕ್ಬಿಟ್ಟು ಚಿತ್ರಾನ್ನ ಮಾಡೋಣ. ಹಸಿ ತೊಗರಿ ಕಾಳು ಹೆಂಗೂ ಸಿಕ್ಬಿಟ್ಟಿದೆ ಅಂದ್ಬಿಟ್ಟು ಎಲ್ಲದಕ್ಕೂ ಅದನ್ನೇ ಮಾಡ್ತಾಯಿದ್ದೀನಿ ಇವಾಗ. ಸರಿ, ತೊಗರಿ ಕಾಳು ಹಾಕಿ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡೆ. ಎಲ್ಲ ಕಟ್ ಮಾಡಿಬಿಟ್ಟು ಹೋಗ್ಬಿಟ್ಟು ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ಟೈಮ್ ಇವಾಗ ಆರೂವರೆ ಆಗಿದೆ. ಆಂಟಿ ಕೂಡ ಬೇಗ ಬಂದಿದ್ದರು. ಕಾಫಿ ಎಲ್ಲ ಮಾಡಿಕೊಟ್ಟಿದ್ದಾಯಿತು ಆಂಟಿಗೆಲ್ಲ. ಇವಾಗ ಫಸ್ಟಿಗೆ ತಿಂಡಿ ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೇಗ ಹೊರಡಬೇಕು, ಎಂಟೂವರೆಗೆಲ್ಲ ಮನೆ ಬಿಟ್ಟರೇ ನಮಗೆ ಟ್ರೈನ್ ಕ್ಯಾಚ್ ಮಾಡೋಕ್ಕಾಗೋದು. ಅದಕ್ಕೋಸ್ಕರ ಇವಾಗ ತಿಂಡಿಗೆ ಅಂದ್ಬಿಟ್ಟು ನಾರ್ಮಲಾಗಿ ಚಿತ್ರಾನ್ನ ನಿಮಗೆಲ್ಲರಿಗೂ ಗೊತ್ತೇ ಇದೆ ಇದು ರೆಸಿಪಿ, ಆದ್ರೂ ಒಂದು ರ್ಯಾಂಡಮ್ ಆಗಿ ನಿಮಗೆ ತೋರಿಸೋಣ ಅಂದ್ಬಿಟ್ಟು ಈಗ ಯಾವ ಥರ ನಾನು ತೊಗರಿ ಕಾಳು ಹಾಕ್ಬಿಟ್ಟು ಚಿತ್ರಾನ್ನ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆ ಬೀಜ, ಕಡಲೆಬೇಳೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಮೊದಲೇ ನಾನು ಒಂದು ಎರಡು ಹಿಡಿಯಷ್ಟು ತೊಗರಿ ಕಾಳನ್ನ ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೆ. ನೋಡಿ, ಈ ಥರ ಬೇಯಿಸ್ಕೊಂಡಿದ್ದೆ ಸ್ವಲ್ಪ ಉಪ್ಪು ಹಾಕ್ಕೊಂಡು. ಅದು ಬೆಂದು ನೀರೆಲ್ಲ ಶೋಧಿಸ್ಕೊಂಡಿದ್ದ ನಂತರ ಅದನ್ನು ಕೂಡ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಇನ್ನೊಬ್ರು ಆಂಟಿ ಬಂದರು, ಅವ್ರಿಗೂ ಕೂಡ ಕಾಫಿ ಮಾಡಿಕೊಡ್ತಾ ಇದ್ದೀನಿ. ತುಂಬ ಚಳಿ ಇದೆ ಇವತ್ತೇನು ಅಂತ ಗೊತ್ತಿಲ್ಲ. ಇನ್ನು ಡಿಸೆಂಬರ್ ತಿಂಗಳಂತೂ ಹೇಳೋಕ್ಕೆ ಆಗಲ್ಲ ಎಷ್ಟು ಚಳಿ ಆಗುತ್ತೋ. ಇನ್ನು ಧನುರ್ಮಾಸ ಎಲ್ಲ ಸ್ಟಾರ್ಟ್ ಆಗ್ತಾಯಿದೆ, ಸ್ವಲ್ಪ ಮನೆಗಳು ಕ್ಲೀನ್ ಮಾಡ್ಕೊಬೇಕು. ಡಿಸೆಂಬರ್ ಹದಿನಾರನೇ ತಾರೀಕಿಂದ ಧನುರ್ಮಾಸ ಅಂತ ಹೇಳ್ತಾ ಇದ್ದಾರೆ. ಈಗ ಕಾಳೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಅರಿಶಿನ, ಸ್ವಲ್ಪ ಉಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಈಗ ಸ್ಟವ್ ಆಫ್ ಮಾಡಿದ ನಂತರ ನಿಂಬೆಹಣ್ಣು ರಸ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ಟವ್ ಎಲ್ಲ ಆಫ್ ಮಾಡಿದ ನಂತರ ನಿಂಬೆಹಣ್ಣು ರಸ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಕೊತ್ತಂಬರಿ ಸೊಪ್ಪು ಹಾಕಿ ಸೈಡ್ಗೆ ಇಟ್ಟಿದ್ದೆ. ಆಂಟಿ ನಾನು ರೈಸ್ ಹಾಕಿ ಕಲಿಸ್ತೀನಿ, ನೀನು ಹೋಗ್ಬಿಟ್ಟು ಮಿಕ್ಕಿದ ಕೆಲಸ ಮಾಡ್ಕೊ ಅಂತ ಹೇಳಿದ್ರು. ಆಂಟಿ ಬಂದರೆ ಚಿಕ್ಕ ಪುಟ್ಟ ಎಲ್ಪ್ ಅಂತೂ ತುಂಬ ಮಾಡಿಕೊಡ್ತಾರೆ ನನಗೆ. ಇವಾಗ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಪೂಜೆ ಕೂಡ ಮಾಡ್ಕೊಳ್ಬೇಕು. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಬಾಗಿಲಿಗೆ ಅರಿಶಿನ ಕುಂಕುಮ ದೇವ್ರ ಪೂಜೆ ಎಲ್ಲ ಮಾಡೋದ್ರೇ ಸಮಾಧಾನ. ಈಗ ನಾನು ಸಿಂಪಲಾಗಿ ಐದರಿಂದ ಮೂರು ಸಿಂಪಲ್, ತುಂಬ ಸಿಂಪಲ್ ರಂಗೋಲಿ ಹಾಕ್ಕೊಂಡಿದ್ದೆ ಇವತ್ತು.
ನಿನ್ನೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ನಿನ್ನೆ ಪೂಜೆ ಎಲ್ಲ ಮಾಡಿದ್ದು, ಹೂವು ಎಲ್ಲ ಹಾಗೆ ಬಿಟ್ಟಿದ್ನಲ್ಲ, ಇವತ್ತು ಎಲ್ಲ ತೆಗೆದು ಹೊಸ ಹೂವು ಇಡ್ತೀನಿ. ಅಂದರೆ ಪ್ರತಿದಿನವೂ ಅಷ್ಟೇ ಒಂದೊಂದು ಹೂವು ಆದ್ರೂ ಚೇಂಜ್ ಮಾಡಿಬಿಟ್ಟು ಹೊಸ ಹೂವು ಇಡ್ತೀನಿ. ಇವಾಗ ದೀಪ ಕೂಡ ಹಚ್ಕೊಳ್ತಾ ಇದ್ದೀನಿ. ದೀಪ ಹಚ್ಚಿದ ನಂತರ ನಾನು ಕೂಡ ತಿಂಡಿ ತಿಂದು ಮಕ್ಕಳಿಗೂ ತಿಂಡಿ ತಿನ್ನಿಸಿ ಸ್ಕೂಲಿಗೆ ಕಳಿಸಿದ ನಂತರ ನಾನು ನನ್ನ ಫ್ರೆಂಡು ಇಬ್ಬರು ಕೆಂಗೇರಿಗೆ ಬಂದು ಕೂತಿದ್ದೀವಿ ರೈಲ್ವೆ ಸ್ಟೇಷನ್ ಹತ್ರ. ಈ ಕಡೆ ನನ್ನ ತಂಗಿ ಒಬ್ಬರೇ ಬಂದರು.
ಆ ಮೋಟ್ರ್ ಬ್ಯಾಗ್ ಹಾಕ್ಕೊಂಡು.
ಅವಳು ಕೂಡ ಪಾಪುನ ಬಿಟ್ಟು ಬಂದಿದ್ಲು. ತುಂಬ ಖುಷಿ ಆಯಿತು. ಇವಾಗೆಲ್ಲ ಸೇರಿ ಹೊರಡ್ತಾ ಇದ್ದೀವಿ. ದೇವಸ್ಥಾನಕ್ಕೂ ರೀಚ್ ಆದ್ವಿ. ನಿಮಗೆ ಪೂರ್ತಿ ವಿಡಿಯೋ ದೇವಸ್ಥಾನಕ್ಕೆ ಹೋಗೋದು ಯಾವ ಥರ, ಬರೋದು ಯಾವ ಥರ ಎಲ್ಲ ತೋರಿಸಿದ್ದೀನಿ. ಅದಕ್ಕೋಸ್ಕರ ಸುಮ್ಮನೆ ಸಿಂಪಲ್ಲಾಗಿ ದೇವಸ್ಥಾನಕ್ಕೆ ಹೋಗೋದು ಬರೋದು ತೋರಿಸ್ತಾ ಇದ್ದೀನಿ ಅಷ್ಟೇ. ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂದರೆ ಅಷ್ಟು ಕಾಯಿ ಕಟ್ಟಿದ್ದಾರೆ. ಎಲ್ಲೆಲ್ಲಿ ನೋಡಿದ್ರೂ ಕಾಯಿ ಕಟ್ಟೇ ಇದ್ದಾರೆ. ಹಾಗೆಯೇ ಜನ ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಇದ್ದಾರೆ. ಇಷ್ಟೆಲ್ಲ ಗ್ಯಾಪೇ ಇರಲಿಲ್ಲ ಫಸ್ಟು, ಈಗಂತೂ ತುಂಬ ಹತ್ರ ಆಗೋಗ್ಬಿಟ್ಟಿದೆ. ಗ್ಯಾಪ್ಗಳು ಎಲ್ಲ ಮುಚ್ತಾ ಇದ್ದಾರೆ, ಅಂದರೆ ಕಾಯಿ ಕಟ್ಟಿ ಕಟ್ಟಿನೇ ಕ್ಲೋಸ್ ಆಗ್ತಾಯಿದೆ. ಸರಿ, ದೇವ್ರ ದರ್ಶನ ಎಲ್ಲ ಮುಗ್ದಿದ ನಂತರ ಈ ಕಡೆ ಉಪ್ಪಿನ ದೀಪ ಹಚ್ತಾ ಇದ್ದಾರೆ. ಅಂದರೆ ಉಪ್ಪು, ಕರ್ಪೂರ, ಎರಡು ಗಂಧದ ಕಡ್ಡಿ ಕೊಡ್ತಾರೆ. ಇಲ್ಲಿ ಪೂಜೆ ಮಾಡಿ ಮೂರು ಸಲ ಉಪ್ಪು ಹಾಕಿದ್ರೆ ನಾವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಬೇಗ ನೆರವೇರುತ್ತೆ ಮತ್ತು ನಮ್ಮ ಕಷ್ಟಗಳು ಬೇಗ ಕರ್ಗೋಗುತ್ತೆ ಅನ್ನೋ ಥರ ಅಷ್ಟೇ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಕೂಡ ಮುಗಿಸ್ಕೊಂಡು ನಾವು ವಾಪಸ್ ಬ್ಯಾಂಗ್ಳೂರಿಗೆ ಬರ್ತಾಯಿದ್ದೀವಿ.
ವಾಪಸ್ ರಿಟರ್ನ್ ಎರಡೂವರೆಗೆ ಟ್ರೈನ್ ಇದ್ದಿದ್ದು. ಬಟ್ ಏನಂದರೆ ಒಂದು ಹತ್ತು ನಿಮಿಷ ಲೇಟ್ ಆಗೋಯಿತು, ಟ್ರೈನ್ ಮಿಸ್ ಆಗೋಯಿತು. ಸರಿ, ನಾವೇನು ಮಾಡಿದ್ವಿ, ಬಸ್ ಸ್ಟಾಪಿಂದ ನಡ್ಕೊಂಡೇ ಬಂದ್ವಿ ರೈಲ್ವೆ ಸ್ಟೇಷನ್ಗೆ. ಇನ್ನೂ ಟೈಮ್ ಇದೆಯಲ್ಲ, ಮೂರುವರೆಗೆ ಟ್ರೈನ್ ಇರೋದು, ಅದಕ್ಕೋಸ್ಕರ ಒಂದು ಹಾಫ್ ಆನ್ ಅವರ್ ನಡ್ಕೊಂಡೇ ಹೋಗೋಣ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾಯಿದ್ವಿ. ಹೂವಿನ ಮಾರ್ಕೆಟ್ ಅಂತೂ ತುಂಬ ಚೆನ್ನಾಗಿತ್ತು. ಸರಿ, ಮನೆಗೆಲ್ಲ ಬಂದಿದ ನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿ ಮತ್ತೆ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡಿದ್ದೆ. ಅಷ್ಟರಲ್ಲಿ ನನಗೆ ಒಂದು ಪಾರ್ಸಲ್ ಬಂತು. ಈ ಪಾರ್ಸಲ್ ಅಂತೂ ಎರಡು ಮೂರು ಸಲ ಚೇಂಜ್ ಆಗೋಗ್ಬಿಟ್ಟಿತ್ತು. ಏನಕ್ಕಪ್ಪ ಅಂದರೆ, ನಾನು ಅದೇ ವಿಡಿಯೋ ಮಾಡೋದಕ್ಕೆ ಸ್ಟ್ಯಾಂಡ್ ಬುಕ್ ಮಾಡಿದ್ದೆ ಲೈಟ್ದು. ಬಟ್ ಅದೇನೆಂದರೆ ಒಂದು ಸಲ ಎರಡು ಸಲ ಪೂರ್ತಿ ಡ್ಯಾಮೇಜ್ ಆಗಿ ಕಳಿಸಿದ್ರು. ರಿಟರ್ನ್ ಮಾಡಿ ಮಾಡಿ ಈಗ ಮೂರನೇ ಸಲಿಗೆ ಕ್ಲೀನಾಗಿ ಬಂದಿದೆ. ಈಗ ಪೂರ್ತಿ ಒಂದು ಸಲ ಚೆಕ್ ಮಾಡ್ತಾಯಿದ್ದೀನಿ ಮತ್ತೆ ನಾನು ಅದೇ ಥರ ಬಂದಿದೆಯಾ ಅಂತ. ಬಟ್ ಏನೂ ಆಗಿಲ್ಲ, ತುಂಬ ಚೆನ್ನಾಗೇ ಬಂದಿತ್ತು. ನಾನು ಇದನ್ನು ಮೀಶೋದಿಂದ ಬುಕ್ ಮಾಡ್ಕೊಂಡಿದ್ದೆ. ಫ್ಲಿಪ್ಕಾರ್ಟಲ್ಲಿ ಯಾಕೋ ಈ ನಡುವೆ ಗೊತ್ತಿಲ್ಲ, ತುಂಬ ಡ್ಯಾಮೇಜ್ ಐಟಮ್ಸೇ ಕಳಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಫ್ಲಿಪ್ಕಾರ್ಟಲ್ಲಿ ವಾಪಸ್ ಮಾಡೇ ಬಿಟ್ಟೆ. ಎರಡು ಸಲಿನೂ ಹಂಗೆ ಬಂತಲ್ಲ ಅಂದ್ಬಿಟ್ಟು ರಿಟರ್ನ್ ಮಾಡಿ ಕಳಿಸ್ಬಿಟ್ಟು ಅಮೌಂಟ್ ಹಾಕಿಸ್ಕೊಂಡು ಈಗ ಮತ್ತೆ ಮೀಶೋದಲ್ಲಿ ಬುಕ್ ಮಾಡ್ಕೊಂಡು ತೊಗೊಂಡೆ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವಾಗ ತಾನೇ ದೇವಸ್ಥಾನದಿಂದ ಬಂದು ಸ್ವಲ್ಪ ತುಂಬ ಸುಸ್ತಾಗೋಗ್ಬಿಟ್ಟಿತ್ತು. ಸರಿ, ಅಡುಗೆ ಬೇರೆ ಮಾಡಿರಲಿಲ್ಲ, ಏನಪ್ಪ ಮಾಡೋದು ಅಂತ ಯೋಚನೆ ಬೇರೆ ಆಗಿತ್ತು. ಸರಿ, ಹಂಗೂ ನನ್ನ ಹಸ್ಬೆಂಡ್ ಹೊರ್ಗಡೆಯಿಂದ ತರಿಸ್ತೀನಿ ಬಿಡು, ಈಗ ಸ್ವಲ್ಪ ರೆಸ್ಟ್ ಮಾಡು ಅಂದರು. ಸರಿ, ಹೊರ್ಗಡೆದು ತಿನ್ನೋದಕ್ಕೆ ಆಗಲ್ಲ ಹೋಟ್ಲುದು ಏನೋ ಅಂದ್ಬಿಟ್ಟು ಇವಾಗ ಮನೇಲೇ ಮಾಡೋಣ ಅಂತ ಏನೋ ಅಂದ್ಕೊಂಡು ಈಗ ಬಂದೆ ಅಡುಗೆ ಮನೆಗೆ. ಸಡನ್ನಾಗಿ ಯೋಚನೆ ಆಯಿತು, ನಿನ್ನೆ ತೊಗರಿಕಾಯಿ ತೊಗೊಂಡಿದ್ದೆ, ಅದರಲ್ಲಿ ಸ್ವಲ್ಪ ಉಪ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒನ್ ಟೈಮ್ಗಲ್ವ ಉಪ್ಸಾರು ಮುದ್ದೆ ಮಾಡಿದ್ರೆ ಈ ಸುಸ್ತಾಗಿರೋದಕ್ಕೂ ಒಂಥರ ತಲೆನೋವು ಇರೋದಕ್ಕೂ ಬಿಸಿ ಬಿಸಿಯಾಗಿ ತಿಂದ್ಬಿಟ್ಟು ಮಲ್ಕೊಳ್ಳೋಣ ಅನ್ನಿಸ್ತಾ ಇದೆ. ಬೆಳಗ್ಗೆನೂ ಬೇಗ ಎದ್ದಿದ್ದೀನಿ. ನಿನ್ನೆ ಶುಕ್ರವಾರ ಸಾರಿ ನಿನ್ನೆ ಸೋಮವಾರ, ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ನಿನ್ನೆನೂ ಕೂಡ ಬೇಗನೆ ಎದ್ದಿದ್ದೆ.
ತುಂಬ ನಿದ್ದೆ ಬರ್ತಾಯಿದೆ. ನಿದ್ದೆ ಇಲ್ಲದೆ ಇರೋದಕ್ಕೂ ಏನೋ ತಲೆನೋವು ಜಾಸ್ತಿ ಆಗ್ತಾಯಿದೆ. ಮಾತ್ರೆ ಕೂಡ ತೊಗೊಂಡಿದ್ದೀನಿ, ಆದರೂ ಕಮ್ಮಿ ಆಗಿಲ್ಲ. ಈಗ ಫ ಈಗ ಫಸ್ಟ್ ಅಡುಗೆ ಮಾಡಿಬಿಟ್ಟು ಊಟ ಮಾಡಿ ಮಲ್ಕೊಳ್ಳೋಣ ಅನಿಸ್ತಾ ಇದೆ. ಇವತ್ತು ನಾನು ಸಿಂಪಲಾಗಿ ಉಪ್ಸಾರು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತು ಬೇಗ ಅಡುಗೆ ಮಾಡ್ಕೊಂಡ್ಬಿಡೋಣ. ಹಾಗೆಯೇ ಲೈಟ್ ಸ್ಟ್ಯಾಂಡ್ ಕೂಡ ಬಂದಿದೆ ಅಂತ ಅಂತ ಈಗ ತಾನೇ ನಿಮಗೆ ತೋರಿಸ್ದೆ ನೋಡಿ. ವಿಡಿಯೋ ಮಾಡ್ತಾ ಇದ್ದೀನಿ. ಸ್ಟ್ಯಾಂಡ್ ಇಲ್ಲದೆ ಇರೋದಕ್ಕೆ ತುಂಬ ಹಿಂಸೆ ಆಗೋಗ್ಬಿಟ್ಟಿತ್ತು. ಅದರಲ್ಲೂ ಪಾಪ ಕೆಳಗಡೆ ಮನೆ ಆಂಟಿ ಮನೆಯಿಂದನೇ ಸ್ಟ್ಯಾಂಡ್ ಇಸ್ಕೊಂಬಂದಿದ್ದೆ, ಅವ್ರಿಗೂ ಕೊಡಬೇಕಾಗಿತ್ತು. ಪಾಪ ಅವ್ರು ಇಷ್ಟು ದಿನ ಆದರೂ ಕೇಳೇ ಇರಲಿಲ್ಲ. ಒಂದು ವಾರದಿಂದ ನಾನು ಯೂಸ್ ಮಾಡ್ತಾಯಿದ್ದೆ ಸ್ಟ್ಯಾಂಡ್. ಬುಕ್ ಮಾಡಿದ್ದೆ, ಬಟ್ ಬಂದು ಒಂದ್ಸಲ ಡ್ಯಾಮೇಜ್ ಆಗೋಗ್ಬಿಟ್ಟಿತ್ತು. ಮತ್ತೆ ರಿಟರ್ನ್ ಮಾಡಿ ಮತ್ತೆ ತರಿಸ್ಕೊಂಡಿದ್ದಾಯಿತು. ಇವಾಗ ಬಂದಿದೆ. ಫಸ್ಟ್ ಟೈಮ್ ಹೊಸ ಸ್ಟ್ಯಾಂಡಲ್ಲಿ ಉಪ್ಸಾರು ಖಾರ ಮತ್ತು ಉಪ್ಸಾರು ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ವಿಡಿಯೋ ಕಂಟಿನ್ಯೂ ಮಾಡೋಣ.
ಒನ್ ಟೈಮ್ಗೆ ಎಮರ್ಜೆನ್ಸಿಗೆ ಏನಾನ ಮಾಡಬೇಕು ಅಂದರೆ ಈ ಉಪ್ಸಾರಂತೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿ, ತುಂಬ ಬೇಗ ಕೂಡ ಆಗುತ್ತೆ. ಈಗ ಒಂದು ಕಪ್ಪಷ್ಟು ನಾನು ತೊಗರಿ ಕಾಳನ್ನ ತೊಗೊಂಡು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಫಸ್ಟೇ ಹಾಕ್ಕೊಂಡು ಒಂದೇ ಒಂದು ಟೊಮೆಟೊ, ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಒಂದು ವಿಶ್ ಒಂದೇ ಒಂದು ವಿಷಲ್ ಸಾಕು. ಹಸಿ ಕಾಳಲ್ವ, ಬೇಗ ಬೆಂದೋಗುತ್ತೆ. ಅದು ಕೂಗೋಷ್ಟರಲ್ಲಿ ಈ ಕಡೆ ನಾನು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಬೋದಾಗುತ್ತೆ. ಈ ಖಾರನ ನಾವು ಒಂದ್ಸಲಿ ಮಾಡಿಟ್ಕೊಂಡ್ರೆ ಸಾಕು, ಒಂದು ತಿಂಗಳವರೆಗೂ ಇದು ಫ್ರಿಡ್ಜಲ್ಲಿ ಹಾಗೆ ಇಟ್ಕೊಳ್ಬೋದಾಗುತ್ತೆ. ಬರೀ ಕಾಳು ಬೇಯಿಸ್ಕೊಂಡು ನೀರು ಮಿಕ್ಸ್ ಮಾಡಿಕೊಂಡು ಕೂಡ ಇದನ್ನು ತಿನ್ಬೋದಾಗುತ್ತೆ. ಈಗ ಒಣಗಿದ ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಚಿಕ್ಕದೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇಲ್ಲ ನೀವು ದೊಡ್ಡ ಮಿಕ್ಸಿಗೂ ಬೆ ಜಾರ್ಗೂ ಬೇಕು ಅಂದ್ರೂ ಹಾಕೊಬೋದು. ಹಾಗೆ ಎರಡು ಟೀ ಸ್ಪೂನಷ್ಟು ಮೆಣಸು, ಇದು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಆನಂತರ ಒಂದೂವರೆ ಟೀ ಸ್ಪೂನಷ್ಟು ಜೀರಿಗೆ, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಅಷ್ಟೇ ಚಿಟಪಟ ಅನ್ನಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇದು ಫ್ರೈ ಆಗಿದ ನಂತರ ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಫುಲ್ಲು ಕಂಪ್ಲೀಟಾಗಿ ತಣ್ಣಗಾಗಬೇಕು, ಇಲ್ಲಾಂದರೆ ಸಿಡಿದು ಬಿಡುತ್ತೆ. ಹುಷಾರಾಗಿ ರುಬ್ಕೊಳ್ಬೇಕಾಗತ್ತೆ. ಹಾಗೆಯೇ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು. ವಿಡಿಯೋ ಎಲ್ಲ ಮಿಸ್ ಆಗಿದೆ, ಕೊತ್ತಂಬರಿ ಸೊಪ್ಪನ್ನ ಮಧ್ಯದಲ್ಲೇ ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ ಕ್ಲೀನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಉಪ್ಪೆಸರು ಖಾರ ರೆಡಿ ಆಗೋಗ್ಬಿಟ್ಟಿದೆ. ಈಗ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಿಕ್ಸಿ ಜಾರ್ಗೆ ಬಿಟ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ರುಬ್ಕೊಂಡಿದ್ದೀನಲ್ವ, ಅದನ್ನು ಫ್ರಿಡ್ಜಲ್ಲಿ ಇಟ್ಕೊಳ್ತೀನಿ. ಆನಂತರ ಈ ಕಡೆ ಕಾಳು ಕೂಡ ಬೆಂದು ಕಂಪ್ಲೀಟಾಗಿ ಕುಕ್ಕರ್ ಆರಿದ ನಂತರ ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದೇ ಮಿಕ್ಸಿ ಜಾರಿಗೆ ಒಂದು ಸಲ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಖಾರ ಇದೆಯಲ್ಲ ಅದಕ್ಕೇನೆ ಹಾಕ್ಕೊಂಡು, ಯಾಕಂದರೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ಆ ಟೈಮ್ಗೆ ತೊಗೊಂಡು ಮಿಕ್ಸಿ ಜಾರೆಲ್ಲ ಬಿಟ್ಕೊಂಡಿದ್ನಲ್ಲ ಅದಕ್ಕೇ ಟೊಮೆಟೊ ಹಾಕ್ಕೊಂಡು ಒಂದ್ಸಲ ಗ್ರೈಂಡ್ ಮಾಡಿಕೊಂಡು ಈಗ ನೀರಿತ್ತಲ್ಲ, ಆ ನೀರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ, ಈ ನೀರು ರೆಡಿ ಆಯಿತು. ಉಪ್ಪೆಸರು ಖಾರಕ್ಕೆ ನೀರು ರೆಡಿಯಾಗಿದೆ. ಈಗ ಕಾಳು ಒಗ್ಗರಣೆ ಮಾಡ್ಕೊಳ್ತೀನಿ. ಕೆಲವರು ಕಾಳೇನು ಒಗ್ಗರಣೆ ಮಾಡ್ಕೊಳ್ಳಲ್ಲ, ಡೈರೆಕ್ಟ್ ಹಾಗೆ ತಿಂತಾರೆ. ನನಗೆ ಸ್ವಲ್ಪ ಕಾಳು ಒಗ್ಗರಣೆ ಹಾಕ್ಕೊಂಡ್ರೇ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಸಿಂಪಲ್ಲಾಗಿ ಕಾಳು ಒಗ್ಗರಣೆ ಹಾಕ್ಕೊಂಬಂದ್ಬಿಡೋಣ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಕಾಯಿ ತುರಿ ಬೇಕು ಅಂದ್ರೂ ನೀವು ಹಾಕ್ಕೊಳ್ಬೋದಾಗುತ್ತೆ. ನಾನೇನು ಕಾಯಿ ತುರಿ ಎಲ್ಲ ಹಾಕ್ಕೊಳ್ಳೋಕೆ ಹೋಗಲಿಲ್ಲ. ಕ ಚೆನ್ನಾಗಿ ಫ್ರೈ ಆಗಿದ ನಂತರ ಇದಕ್ಕೆ ಬೆಂದಿರುವ ಕಾಳಿರುತ್ತಲ್ಲ ಅದು ಬೆಂದಿರುವ ಕಾಳಿರುತ್ತಲ್ಲ ಅದನ್ನು ಹಾಕ್ಕೊಂಡು ಕ್ಲೀನಾಗಿ ಒಗ್ಗರಣೆಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈ ಕಡೆ ಪಲ್ಯ ಕೂಡ ರೆಡಿಯಾಗಿದೆ. ಆ ಕಡೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ನೀರು ಇಟ್ಕೊಂಡಿದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಏನು ಮಾಡಿದ್ದಾರೆ, ಮಕ್ಕಳಿಗೆ ಹೊರಗಡೆಯಿಂದ ರೈಸ್ ಬಾತ್ ತಂದುಬಿಟ್ಟಿದ್ದಾರೆ. ನಾನು ಹೇಳಿದ್ದು ಹೇಳಿದ್ದೆ ಅವ್ರಿಗೆ ತರಬೇಡಿ ಅಂದ್ಬಿಟ್ಟು, ಬಟ್ ನಾನು ಮಲಗಿರ್ತೀನಿ ಅಂತ ತೊಗೊಂಡು ಬಂದುಬಿಟ್ಟಿದ್ದಾರೆ. ಸರಿ, ಇನ್ನೇನಪ್ಪ ಮಾಡೋದು ಅಂದ್ಬಿಟ್ಟು ನಾನೇನು ಹೊರಗಡೆ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಬ್ಳಿಗೆ ಎಷ್ಟು ಬೇಕೋ ಅಷ್ಟು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಉಪ್ಸಾರು ಖಾರ ನೀರೆಲ್ಲ ಇತ್ತಲ್ಲ, ಅದನ್ನು ನೆಕ್ಸ್ಟ್ ಡೇಗೆ ನನ್ನ ಮಗಳು ಹಂಗೆ ಇಡು, ನೆಕ್ಸ್ಟ್ ಡೇ ಅಡುಗೆನೇ ಮಾಡಬೇಡ, ಅದನ್ನೇ ನಾನು ಊಟ ಮಾಡ್ತೀನಿ ಅಂತ ಕೂಡ ಅಂತ ಇದ್ಲು. ಸರಿ, ನೆಕ್ಸ್ಟ್ ಡೇ ಒಂದು ಫಂಕ್ಷನ್ ಇದೆ, ಅಡುಗೆ ಮಾಡೋ ಅವಶ್ಯಕತೆ ಇಲ್ಲ, ಇನ್ನು ಅವರಿಬ್ಬರು ಬರಲ್ಲ ಅಂತ ಹೇಳ್ತಾ ಇದ್ದಾರೆ ಫಂಕ್ಷನ್ಗೆ, ಅದಕ್ಕೋಸ್ಕರ ನೆಕ್ಸ್ಟ್ ಡೇ ಅದನ್ನೇ ಇಡ್ತೀನಿ ಅಂತ ಅಂದ್ಬಿಟ್ಟು ಇವತ್ತು ಹೇಳಿದ್ದೆ. ಈಗ ಪಲ್ಯ ಕೂಡ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಮುದ್ದೆ ಕೂಡ ರೆಡಿಯಾಗಿದೆ. ಒಂದೇ ಒಂದು ಮುದ್ದೆ ಅಲ್ವಾ, ಕ್ಲೀನಾಗಿ ಕಟ್ಕೊಂಡು ಈಗ ಊಟ ಮಾಡಿದ್ರೆ ಮುಗೀತು. ಈಗ ಪಾತ್ರೆ ಎಲ್ಲ ತೊಳೆದಿಕ್ಬಿಟ್ಟು ಆಮೇಲೆ ಒಂದೇ ಸಲ ಊಟಕ್ಕೆ ಕೂತ್ಕೊಳ್ತೀನಿ. ನನಗೆ ಅಷ್ಟು ಬಿಸಿ ಬಿಸಿ ತಿನ್ನೋಕೆ ಇಷ್ಟ ಆಗಲ್ಲ, ಸ್ವಲ್ಪ ತಣ್ಣಗಾದರೆ ಸಾಕು ತಿನ್ಕೊಳ್ತೀನಿ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ತಣ್ಣಗಾಗಲಿ ಅನ್ನೋಷ್ಟರಲ್ಲಿ ಈ ಕಡೆ ಅಡುಗೆ ಮನೆ ಕೂಡ ಕ್ಲೀನ್ ಮಾಡ್ಕೊಂಬಿಟ್ಟೆ. ಇನ್ನು ಅವ್ರು ರೈಸ್ ಬಾತ್ ತಂದಿರೋದ್ರಿಂದ ಪಾತ್ರೆ ಎಲ್ಲ ಏನು ಜಾಸ್ತಿ ಬೀಳಲ್ಲ, ಒಂದೆರಡು ತಟ್ಟೆ ಅಲ್ವಾ, ಅದನ್ನು ನೋಡ್ಕೊಳ್ಳೋಣ, ಬೆಳಗ್ಗೆಗೆ ತೊಳೆಯೋಣ ಅಂದ್ಬಿಟ್ಟು ಸುಮ್ಮನೆ ಆಗಿ ಮಲ್ಕೊಂಬಿಟ್ಟೆ. ಈಗ ಬಿಸಿ ಬಿಸಿ ಮುದ್ದೆ, ಕಾಳು, ನೀರು, ಉಪ್ಸಾರು, ಖಾರ. ಖಾರ ಇವತ್ತು ಹಾಕ್ಕೊಳ್ಳಿಲ್ಲ, ಯಾಕಂದರೆ ಖಾರ ಮಿಕ್ಸಿ ಜಾರಲ್ಲೇ ಇತ್ತಲ್ಲ, ಅದನ್ನೇ ಮಿಕ್ಸ್ ಮಾಡಿಬಿಟ್ಟಿದ್ದೀನಲ್ಲ ನೀರಿಗೆ, ಅದಕ್ಕೋಸ್ಕರ. ಇವತ್ತಿನ ಅಡುಗೆ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. daily vlog ಹಾಕ್ತಾನೆ ಇದ್ದೀನಿ, ತುಂಬ ಜನ ನೋಡ್ತಾ ಇದ್ದೀರಾ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಸ್ಟ್ಗೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣು ರಸ ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ, ಯಾವುದೇ ಥರ ನಾನ್ ವೆಜ್ ಊಟನೂ ಇದ್ರ ಮುಂದೆ ಬೇಡ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂದು ಮುದ್ದೆ ಒಂದು ಸ್ವಲ್ಪ ಅನ್ನ ತಿಂದರೆ ಸಾಕಾಗುತ್ತೆ. ನಾನು ಮುದ್ದೆ ತಿಂದುಬಿಟ್ಟು ಮಲ್ಕೊಂಡಿದ್ದಷ್ಟೇ. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.